ಅಂತ ಮನುಷ್ಯ ಇವರು. ನಾಚಿಕೆ ಆಗ್ಬೇಕು ನಿಮ್ಗೆ.
ನಾನು ಸುಮ್ ಸುಮ್ನೆ ನೋಡಿ ಈ ತರ ಎಲ್ಲ ಈ ತರ ಕೈ ಮಾಡ್ತಾರೆ ಸುಮ್ ಸುಮ್ನೆ ಅಂದ್ರೆ ಅವ್ರಿಗೆ ಆಗ್ಲಿ. ಇವಾಗ ನಿನ್ನೆ ಮೊನ್ನೆ ಬಂದ್ಬಿಟ್ಟು ಇಷ್ಟೆಲ್ಲ ಮಾತಾಡ್ತಾ ಇದಾರೆ. ಇಲ್ಲ, ಸಾಕ್ಷಿ ಇಲ್ಲ, ಪ್ರೂಫ್ ಇಲ್ಲ.
ಮರ್ಯಾದೆ ಕೀಳ ಕೇಳಿದ್ರ ಅವ್ರ? ಏನ್ ಪತುರತೆ ಅಂತ ನಿನ್ ಮೀಡಿಯಾದಲ್ಲಿ ನೀನ್ ಯಾರು ಅಂತ ಕೇಳ್ತೀನಿ ನನಗ್
ಹೇಳ್ದವ್ರಿಗೆ ಮಾತ್ ಕೇಳ್ಬಿಟ್ಟು ಬಂದಿದ್ರೆ ಮಾತಾಡ್ತಾರೆ. ನೀನು ಗಂಡ ಎಲ್ಲಾರು
ಇವಾಗ ಬಂದಿಲ್ಲ ನೀನು. ಅಲ್ಲ, ಕೈ ಎಳ್ಯಕ್ಕೆ ಕೈ ಎಳ್ಯಕ್ಕೆ ಹೋಗಿ ಇಟ್ಕೊಳ.
ನಿನ್ ಚಾನಲ್
ಏ ನಿನ್ನ ಹೊಡಿಯಕ್ ನಿನ್ ಗಂಡ ಆಯ್ತಾ?
ಹೌದಾ?
ನ್ಯಾಯವಾಗಿ ಸಂಸಾರ ಮಾಡಿ ಮಕ್ಳು ಬರೋದಲ್ಲ ಇಲ್ಲಿ.
ಜಾಸ್ತಿ
ಏ ನಿನ್ ಬಿಟ್ಬಿಟ್ಟು ನಿನ್ ಗಂಡನ್ ಕಳ್ಸು, ನಿನ್ ಗಂಡನ್ ಕಳ್ಸು ಫಸ್ಟ್, ನಿನ್ ಗಂಡನ್ ಕಳ್ಸು, ಆಮೇಲೆ ಮಾತಾಡೋಣ.
ಸರಿ, ಈಗ ನಿನ್ ಗಂಡನು ಇಲ್ಲಿ ಕೇಳದೆ ಇರು ಒಂದ್ ನಿಮಿಷ. ನಿನ್ ಗಂಡನ ಹಿಂಗ್ ಮಾಡ್ಬೋದಾ? ನಿನ್ ಗಂಡ ಈಗ ಮಾಡ್ಬೋದಾ?
ಯಾಕ ಅವ್ನ ಹೆಂಡತಿ ಸುಳ್ ಸುಳ್ಳಾಗಿ ಹೇಳ್ಬಿಡ್ತಾರೆ ನಿನ್ ಮಗಳು ನೀವ್ರ ಅಮ್ಮನ ಮನೆಯಿಂದ ಸಂಪರ್ಕ ತಂದ್ಕೊಟ್ಟು.
ಕೈ ತೋರ್ಸ್ಕೊಡ್ ನೀನು
ನನ್ ಕತ್ತಿಗೆ ಬಂದಿತ್ತು ಪೊಲೀಸ್
ಅಂತ ಮನುಷ್ಯ ಇವರು. ಇವ್ರು ಬಂದ್ಬಿಟ್ಟು ಯಾರು ಹ್ಯೂಮನ್ ರೈಟ್ಸ್ಗೆ ಇವ್ರು ಇದಾಗಿರ್ತಾರೆ. ನಾಚಿಕೆ ಆಗ್ಬೇಕು ನಿಮ್ಗೆ. ಈ ನಾಚಿಕೆಗೆ ಒಂದಾಗಿ ಮನೆ ಸಿಗುತ್ತೆ.
ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕ.
ಅದಕ್ಕೆಲ್ಲ ಸಾಕ್ಷಿ ಅವ್ರ ಹೆಂಡತಿ ಅಲ್ಲೇ ಇದಾರೆ ನೋಡಿ. ಇವ್ರನ್ನ ಹಾಕೊಳ್ಳಿ ಫಸ್ಟ್. ಇಲ್ಲದೆ ಇರೋದನ್ನೆಲ್ಲ ಮಾತಾಡ್ತಾರೆ.
ಇವ್ರನ್ನೇ ಹಾಕ್ರೆ ಯಾವ್ದೇ ಸಾಕ್ಷಿ ತರ ಮಾತಾಡ್ತಾವ್ರೆ.
ಏನಂತ ಸಾಕ್ಷಿ ಎಲ್ಲ ಇರೋ ಇನ್ನೊಂದ್ಸಾರಿ ಇನ್ನೊಂದ್ಸಾರಿ ಅದು ಇದು ಅಂತ ಮಾತಾಡಿದ್ರೆ ಹೇಳಿ ಹೆಣ್ಮಕ್ಳ ಬಗ್ಗೆ, ಹೇಳಿ ಹೆಣ್ಮಕ್ಳಿಗೆ, ಅಲ್ಲ ಹೆಣ್ಮಕ್ಳ ಬಗ್ಗೆ ಹೆಣ್ಮಕ್ಳ ಮಾತಾಡ್ಬೇಕು ನೀನು.
ನಾವ್ ಅವತ್ತಿಂದ ಕೋಲಾಟದಲ್ಲಿದ್ರೆ ನಾವೇನಾದ್ರು ಮಾಡ್ತಿದ್ರೆ ನಾನು ಸುಮ್ ಸುಮ್ನೆ ನೋಡಿ ಈ ತರ ಎಲ್ಲ ಈ ತರ ಕೈ ಮಾಡ್ತಾರೆ, ಸುಮ್ ಸುಮ್ನೆ ಕೈ ಮಾಡ್ತಾ ಇದಾರೆ. ಇವಾಗ ಮಾತಾಡ್ತಾರೆ ಕೇಳ್ರೆ, ನಾವೇನ ತಪ್ಪು ಮಾಡಿದ್ರೆ ನಮ್ಗಾಗ್ಲಿ, ಇಲ್ಲಾಂದ್ರೆ ಅವ್ರಿಗೆ ಆಗ್ಲಿ. ಇವಾಗ ನಿನ್ನೆ ಮೊನ್ನೆ ಬಂದ್ಬಿಟ್ಟು ಇಷ್ಟೆಲ್ಲ ಮಾತಾಡ್ತಾ ಇದಾರೆ. ಇವ್ರು ನಂಬಿದ್ರ ಕಡೆ ಮಕ್ಕ
ನಿನ್ ಮಗಳನ್ನ ಮಾಡಿ ಎಳ್ದ್ಬಿಟ್ಟಿದ್ರೆ ಸುಮ್ನೆ ಇರ್ತಿದ್ದ ನೀನು?
ಯಾರ ಮಕ್ಕಳು ಹೇಳ್ತಿಲ್ಲ, ಸಾಕ್ಷಿ ಇಲ್ಲ, ಪ್ರೂಫ್ ಇಲ್ಲ, ಸಾಕ್ಷಿ ಇಲ್ಲ, ಪ್ರೂಫ್ ಇಲ್ಲ.
ಮರ್ಯಾದೆ ಕೀಳ ಕೇಳಿದ್ರ ಅವ್ರ? ಆ ಕರ್ಕೊಂಬರಲ್ಲ ಗಂಡ ನನ್ ಮಗನ್ನ ಕರ್ಕೊಂಬರಕ್ ಹೋಗಿ ಏನ್ ರೌಡಿಸಮ್ ಮಾಡ್ತಾವ್ರೆ?
ಸುಮ್ ಸುಮ್ನೆ ರೌಡಿಸಮ್ ಮಾಡಕ್ ಬಂದಿದ್ದಾರೆ ಇಲ್ಲಿ. ನನ್ ಮೇಲೆ ಕೈ ಮಾಡಕ್ ಬಂದಿದ್ದಾರೆ ಇವರು, ನನ್ ಮೇಲೆ ಕೈ ಮಾಡಕ್ ಬಂದಿದ್ದಾರೆ ಇವ್ರು.
ನಿನ್ ಗಂಡ ಮಾಡಿ ಅದ್ ಗನಾಂಧಾರಿ ಕೆಲ್ಸನಾ?
ನೋಡಿಲ್ಲ ಏನನ್ನು.
ನಿನ್ ಗಂಡ ಮಾಡಿ ಅದ್ ಗನಾಂಧಾರಿ ಕೆಲ್ಸನಾ?
ಹೇಳ್ದ ಹೇಳ್ದವ್ರ ಹೇಳ್ದವ್ರ ಮಾತ್ ಕೇಳ್ಬಿಟ್ಟು ಬಂದಿದ್ದಾರೆ ಮಾತಾಡ್ತಾರೆ.
ಏನ್ ಕೊನೆ ಪತುರತೆ ಅಂತ ನಿನ್ ಮೀಡಿಯಾದಲ್ಲಿ ಮುಖ ತೋರಿಸ್ತೀಯ?
ನಾನ್ ಗೊತ್ತಿಲ್ಲ ಅಂತೀರೇನೆ? ನಾನ್ ಗೊತ್ತಿಲ್ಲ, ನನ್ನ ಇಷ್ಟ.
ಕಟ್ಕೊಂಡ್ ಗಂಡನ್ ಯಾವಾಗ ನೋಡ್ಕೊಳೆ? ಕಟ್ಕೊಂಡ್ ಗಂಡನ್ ಯಾವಾಗ ನೋಡ್ಕೊಂಡ್ ನೀನ್ ಯಾರು ಅಂತ ಕೇಳ್ತೀನಿ? ನನಗ್ ನಿನಗ್ ಗೊತ್ತಾ ನಾನು ಯಾರಂತ?
ಅಲ್ಲ, ನೀನ್ ಪತಿವ್ರತೆ, ನಿನ್ ಗಂಡ ಎಲ್ಲಾರ್ನ ಹೆಣ್ಮಕ್ಳು ನೀನ್ ಮಾತ್ರ ಪತಿವ್ರತೆ ಅಲ್ಲ, ನಿನ್ ಗಂಡ ನೀನ್ ಮಾತ್ರ ಪತಿವ್ರತೆ.
ನಾನು ಹೇಳ್ತಾ
ನೀನೇ ಬೊಗಳ್ತಿದೀಯಲ್ಲ ಈಗ, ಅಲ್ಲ ನೀನೇ ಬೊಗಳ್ತಿದೀಯಲ್ಲ ಈಗ. ಅಲ್ಲ
ಇವಾಗ ಬಂದಿಲ್ಲ ನೀನು. ಅಲ್ಲ, ಒಂದ್ ಹೆಣ್ಮಕ್ಳು ಗಂಡನ್ನ ಅಂತ.
ಅಲ್ಲ
ನಿಮ್ಮ ಹಂಗೆ ನಿಮ್ಮ ಅಕ್ಕ ನಿಮ್ಮ ಅಕ್ಕಂಗೆ ನಿನ್ ಮಗಳಿದ್ರೆ ಹಂಗೆ ಹೋಗಿ ಮಲ್ಕೊಬಿಡೋದು ಜೊತೆಗೆ. ಅವಳೇನು ಕೈ ಹಿಡ್ದು ಹೇಳ್ದಿದ್ದು?
ಅಲ್ಲ ಹ್ಯೂಮನ್ ರೈಟ್ಸ್ ಅಲ್ಲಿ
మీరంతా వచ్చినారు కదా,
మేము దుడ్డుకొచ్చింది, మేము దాని దీనికి రాలే.
ಹ್ಯೂಮನ್ ರೈಟ್ಸ್
ఆయన వెనక్కి వచ్చిన దానికి ఇవిడు ఇదంతాను. మీరు కోలాట ఆడిపించాలి కదా, కోలాట ఇసులే ఇవిడు, కోలాట ఇసులే ఇవిడు.
ನನ್ನ ಯಾರಂತ ಕೇಳ್ತೀಯ? ನನ್ ನನ್ನ ಯಾರಂತ ಕೇಳ್ತೀಯ?
ಅಲ್ವಾ?
ಹೋಗಲ್ಲ ಹೇಳ, ನನ್ ಗಂಡ ಇನ್ನೊಬ್ರ ಹತ್ರ ಮಲ್ಕೊಂಡ್ ಬಂದಿದ್ದ ಅಂತ ನಾಚಿಕೆ ಆಗಲ್ಲ ನಿನ್ ಜನ್ಮಕ್ಕೆ?
ಒಳಗಡೆ ಇದ್ರು, ಒಳಗಡೆ ಇದ್ರು, ಹೊರಗಡೆ ತಂದ್ರು. ಏ ಏನ್ ಕತೆ ಮಾತಾಡ್ತೀಯ? ಬರ ಬರ ಅಂಬಿಕಾ.
ಗಂಡನ್ನ ಅವ್ರ ಶಾಟ ಕೇಳಕ್ ಹೋಗಿಲ್ಲ ಕೈ ಎಳ್ಯಕ್ಕೆ, ಕೈ ಎಳ್ಯಕ್ಕೆ ಹೋಗಿ ಇಟ್ಕೊಳ್ಳಿ ಅವ್ನ. ಕೋಜ ನನ್ ಮಗನ್ ನ್ಯಾಯವಾಗಿ ಇಟ್ಕೋ ಫಸ್ಟ್ ನೀನು. ಅಲ್ಲ ಹೋಗಿ ನಿನ್ ಗಂಡ ನಿನ್ ಗಂಡ ಕೋಜ, ನಿನ್ ಗಂಡ ಡಬ್ಬ.
ಅವಳ ಅಪ್ಪನ ಕೈ ಹಿಡ್ದು ಎಳಿಕೆ ಹತ್ತು ಜನ ಹೆಣ್ಮಕ್ಳು ಅವಳ ಅಪ್ಪನ ಎಳಿಬೇಕಾ?
ಸುಮ್ಮನೆ
ಅಲ್ಲ, ಏನ್ ಸುಮ್ನೆ ಮಾಡೋದೆಲ್ಲ ಮಾಡ್ಬಿಟ್ಟು ತೆಂಗೋದೆಲ್ಲ ತೆಂಗ್ಬಿಟ್ಟು ಸುಮ್ನೆ ಮಾತಾಡ್ತಾರಂತೆ. ಅಲ್ಲ ಸುಮ್ನೆ
ಮಾತಾಡ್ತಿದ್ಯಾ ನೀನು?
ಮಾತಾಡಕ್ ಬಾಯಿ ಇಲ್ಲ, ಒಂದ್ ಮಗ ಇಲ್ವಲ್ಲ, ತಪ್ಪು ಮಾಡೋನೆ ಚಪ್ಪಲ್ ನನ್ ಮಗ. ಅಲ್ಲ ಚಪ್ಪಲ್ ನನ್ ಮಗ ತಪ್ಪು ಮಾಡಿರೋದಲ್ವಾ?
ಮಾತಾಡಿ ಮಾತಾಡಿ ಮಾತಾಡಿ.
ಏನ್ ಏ, ಏನ್ ಮಾತಾಡ್ಲಿ ಬಿಡು, ವಿಡಿಯೋ ಮಾಡ್ಲಿ ಮಾಡ್ಲಿ ಬಿಡ. ಏ ನಿನ್ನ ಹೊಡಿಯಕ್ ನಿನ್ ಗಂಡ ಆಯ್ತಾ? ನ್ಯಾಯವಾಗಿ ಸಂಸಾರ ಮಾಡಿ ಮಕ್ಕಳನ್ನ ಎತ್ತಿದೀವಿ, ಅದಕ್ಕೆ ಸುಮ್ನೆ ಇತ್ತವನೆ.
ಲೇ, ಏನಾಯ್ತು ಲೇ?
ಮಾತಾಡಕ್ ಹೇಳವ್ನ, ಅವಳ ಮಾತಾಡಕ್ ಹೇಳವ್ನ. ನೀನೆಲ್ಲ ಬಿಟ್ಕೊಂಡ್ ಬರೋದಿಲ್ಲಿ.
ಜಾಸ್ತಿ ಮಾತಾಡ್ತಾ ಇದ್ಯಾ? ಜಾಸ್ತಿ ಮಾತಾಡ್ತಾ ಇದ್ಯಾ?
ಅಲ್ಲ ನೀನ್ ಬಿಟ್ಕೊಂಡ್ ಬರೋದಲ್ಲ ಇಲ್ಲಿ.
ಜಾ ಹಾ? ಜಾಸ್ತಿ ಮಾತ್ ಏನು?
ಏಯ್ ನೀನ್ ಬಿಟ್ಬಿಟ್ಟು ನೀನ್ ಬಿಟ್ಬಿಟ್ಟು ನಿನ್ ಗಂಡನ್ ಕಳ್ಸು, ನಿನ್ ಗಂಡನ್ ಕಳ್ಸು ಫಸ್ಟ್, ನಿನ್ ಗಂಡನ್ ಕಳ್ಸು, ಆಮೇಲೆ ಮಾತಾಡೋಣ.
ಸರಿ, ಈಗ ನಿನ್ ಗಂಡನು ಇಲ್ಲಿ ಕೇಳದೆ ಇರೋ ಒಂದ್ ನಿಮಿಷ. ನಿನ್ ಗಂಡನಿಗೆ ಮಾಡ್ಬೋದಾ? ನಿನ್ ಗಂಡ ಈಗ ಇನ್ನೊಬ್ರು ನನ್ನ ತಮ್ಮನ ಹೆಂಡ್ತಿನ ಅವ್ರ ಕೈ ಹಿಡಿದು ಎಳಿಬೋದಾ?
ಸೈಡಾಗಿ ಇಕ್ಬಿಟ್ಟು ಹೆಂಗ್ಸ್ರಲ್ಲ ಬರೋದು.
ಎಳಿಬೋದಾ? ಅಷ್ಟೇ ಇರೋ ಒಂದ್ ನಿಮಿಷ. ಎಳಿಬೋದಾ? ಮಾಡ್ಬೋದಾ? ನೀನು ಮಾತಾಡ್ತಾ ಇದೀಯಲ್ಲ,
ಯಾಕ ಅವ್ನ ಹೆಂಡತಿ ಮುದ್ಕೆ ಆಗಳು ಇನ್ನೊಬ್ಬಳ ಹೆಂಗ್ ಬಾರ್ಲಾಕ್ಬಿಡೋಣ ಅಂತ ಕೋಜ ನನ್ ಮಗನ್ ಬಂದಿದ್ನ ಕೈ ಎಳೆಯಕ್ಕೆ.
ಏನ್ ಮಾಡಿದ್ರು?
ನ್ಯಾಯವಾಗಿ ಹೆಣ್ಮಕ್ಳ ಜೊತೆ ಬುದ್ಧಿ ಇದ್ದಿ ಕಲ್ತ್ಕೊಂಡ್ ಬೆಳಿತೀರ ನನ್ ಮಗ.
ಗೊತ್ತಾ? ಗೊತ್ತಾಗಲ್ವಾ? ಅಲ್ಲ, ಗೊತ್ತ
ಸುಳ್ ಸುಳ್ಳಾಗಿ ಹೇಳ್ಬಿಡ್ತಾರೆ, ನಿನ್ ಮಗಳ್ ಕೈ ಹಿಡ್ದು ಹೇಳ್ಬಿಟ್ರೆ ಸುಳ್ ಸುಳ್ಳಾಗಿ ಹೇಳ್ಬಿಡ್ತಾರೆ ಅಲ್ವಾ? ಸುಮ್ ಸುಮ್ನೆ ಬಂದ್ಬಿಟ್ಟು ನನ್ನ ಅಕ್ಕಪಕ್ಕ ಕೈ ಹಿಡ್ಕೊಂಡು ಎಳಿತಾರಲ್ಲ, ತಪ್ಪು ಮಾಡಿರೋದಕ್ಕೆ ಮುಚ್ಕೊಂಡಿತ್ತಿರೋದು ಅವನ.
ಕೈಲಿ ಮಾತಾಡಕ್ ಬರಲ್ಲ.
ಇವ್ರ ಅಮ್ಮನ ಮನೆಯಿಂದ ಸಂಪರ್ಕ ತಂದು ಕೊಟ್ಬಿಟ್ಟಿದ್ದೆ, ಹತ್ತು ಲಕ್ಷ ಕೊಡ್ತಾರ ಹೋಗಿ ಇಸ್ಕೋ. ಅದೇ ಗುಂಪಲ್ಲಿ ಇನ್ನೊಂದ್ ಎರಡು ಹೆಣ್ಮಕ್ಳು ಕೈ ಹೇಳಿ.
ಅವರು ಮಾಡಿರೋ ಅನ್ಯಾಯ ಇದಕ್ಕೆಲ್ಲ ನೀವು ಅವ್ರ ಜೊತೆ ಮಾಡಿದ್ರ.
ಅಲ್ಲ ಸರ್, ಅದು ಕುತ್ಕೊಳ್ಳೋದನ್ನ ಬಗ್ಗೆ ಕುತ್ಕೊಳ್ಳೋದನ್ನ ಬಗೆಹರಿಸ್ಬೋದಾಗಿತ್ತಲ್ಲ ಅದ್ರ.
ಚಪ್ಪಲ್ ನನ್ ಮಗ್ನೆ ಮಾಲ ಮರ್ಯಾದೆ ಸಿಕ್ಕಿದೆ ಹೆಸರು ಹೇಳಕ್ಕೆ.
ಕೈ ತೋರ್ಸು ನೀನು, ಬೇವರ್ಸಿ ನನ್ನ ಮಗನೇ, ಕೈ ತೋರಿಸ್ತೀನಿ ನೀನು.
ಒಳ್ಳೇದನ್ಬೇಕು, ಅಣ್ಣ ತಮ್ಮ ಅನ್ಬೇಕು ಇವ್ನ. ಗಂಡು ಅಂತೀರ.
ಮಾತು ಬಿಟ್ಬಿಡಮ್ಮ, ಏನಕ್ಕಮ್ಮ ವೇಸ್ಟ್ ಮಾತು.